Hassan ಸಂಸದ ಪ್ರಜ್ವಲ್ ರೇವಣ್ಣನ ವಿರುದ್ಧ ಇದೀಗ ವಾರೆಂಟ್ ಜಾರಿಗೊಳಿಸಲಾಗಿದೆ. ಎಸ್, ಈಗ ಸಿಗ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್ ಇದು. ಬಂಧನಕ್ಕೆ ಈಗ ಪ್ರಜ್ವಲ್ ರೇವಣ್ಣನ ಬಂಧನಕ್ಕೆ ವಾರೆಂಟ್ ಅನ್ನ ಜಾರಿಗೊಳಿಸಲಾಗಿದೆ. ಸಂಸದನ ವಿರುದ್ಧ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿರುವಂಥದ್ದು. ಸ್ವದೇಶಕ್ಕೆ ಮರಳಿದ ಕೂಡಲೇ, ಅಂದ್ರೆ ಭಾರತಕ್ಕೆ ಬಂದ ಕೂಡಲೇ ಪ್ರಜ್ವಲ್ ರೇವಣ್ಣನನ್ನ ಬಂಧನ ಮಾಡುವಂತೆ ಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಪ್ರಜ್ವಲ್ ತಾ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿಗೂ ಕೂಡ ಈಗ ಕೋರ್ಟ್ ಅಸ್ತು ಎಂದಿದೆ. ಪಾಸ್ಪೋರ್ಟ್ ರದ್ದತಿಗೆ ನಾಳೆ ಕೇಂದ್ರಕ್ಕೆ ಎಸ್ಐಟಿಯಿಂದ ಪತ್ರ ಹೋಗುವ ಸಾಧ್ಯತೆ ಕೂಡ ಇರುವಂಥದ್ದು. ಇನ್ನು ಪಾಸ್ಪೋರ್ಟ್ ರದ್ದಾದ್ರೆ ಕೂಡಲೇ ಸ್ವದೇಶಕ್ಕೆ ಮರಳಬೇಕಾಗುತ್ತೆ, ಬೇರೆ ಆಪ್ಷನ್ನೇ ಇಲ್ಲ. ಮತ್ತೊಂದ್ ಕಡೆ ರಾಜ್ಯಕ್ಕೆ ಮರಳದೆ ಕಳ್ಳಾಟವಾಡ್ತಾ ಇರುವ ಪ್ರಜ್ವಲ್ ರೇವಣ್ಣನ ಬಂಧನಕ್ಕೆ ವಾರೆಂಟ್ ಅನ್ನ ಜಾರಿಗೊಳಿಸಲಾಗಿದೆ. ಇನ್ನು ಪ್ರಜ್ವಲ್ ರೇವಣ್ಣನ ಪಾಸ್ಪೋರ್ಟ್ ಅನ್ನ ರದ್ದುಗೊಳಿಸೋದಕ್ಕೂ ಕೂಡ ಕೋರ್ಟ್ ಅಸ್ತು ಅಂದಿರುವಂಥದ್ದು. ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ನಿಂದ ಬಂದಿರುವಂತಹ ಮಹತ್ವದ ಆದೇಶ ಇದು. ಇನ್ನು ಪ್ರಜ್ವಲ್ರನ್ನ ಆರ್ಥಿಕವಾಗಿ ಕಟ್ಟಿ ಹಾಕುವುದಕ್ಕೂ ಕೂಡ ಎಸ್ಐಟಿ ಅಧಿಕಾರಿಗಳು ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಆರ್ಥಿಕವಾಗಿ ಯಾವ ರೀತಿ ಬ್ಯಾಂಕ್ ವಹಿವಾಟು ಅಂದ್ರೆ ಪ್ರಜ್ವಲ್ ರೇವಣ್ಣನ ಬ್ಯಾಂಕ್ ವಹಿವಾಟು ಸ್ಥಗಿತಕ್ಕೂ ಕೂಡ ಎಸ್ಐಟಿ ಅಧಿಕಾರಿಗಳು ಕ್ರಮವನ್ನ ತೆಗೆದುಕೊಳ್ಳಲಿದ್ದಾರೆ. ಎಲ್ಲಾ ಖಾತೆಗಳ ವಹಿವಾಟನ್ನ ಸ್ಥಗಿತಗೊಳಿಸುವ ಪ್ರಕ್ರಿಯೆಗಳು ಕೂಡ ಶುರುವಾಗಲಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಒಂದು ಕಡೆ ಪಾಸ್ಪೋರ್ಟ್ ರದ್ದತಿ, ಮತ್ತೊಂದು ಕಡೆ ಬ್ಯಾಂಕ್ ವಹಿವಾಟು ಸ್ಥಗಿತ, ಇದೆಲ್ಲ ಮಾಡಿದ್ಮೇಲೆ ಬೇರೆ ಉಪಾಯನೇ ಇಲ್ಲದೆ, ಬೇರೆ ಆಪ್ಷನ್ನೇ ಇಲ್ಲದೆ ಭಾರತಕ್ಕೆ ಸಂಸದ prajwal revanna ಬರಲೇಬೇಕು. ಬಂದ ತಕ್ಷಣ ತಕ್ಷಣವೇ ಎಸ್ಐಟಿ ಅಧಿಕಾರಿಗಳು ಆತನನ್ನ ಬಂಧಿಸಲಿದ್ದಾರೆ. ಎಸ್, ಅತ್ಯಾಚಾರ ಹಾಗೂ ಲೈಂಗಿಕ ದೌರ್ಜನ್ಯ ಪ್ರಕರಣದ ಎ ಒನ್ ಆರೋಪಿಯಾಗಿರುವ ಹಾಸನ ಸಂಸದ prajwal revanna ತಲೆಮರೆಸಿಕೊಂಡು ಓಡಾಡ್ತಾ ಇದ್ದಾರೆ ಕಳೆದ ಒಂದು ತಿಂಗಳಿನಿಂದ. ಎಷ್ಟೇ ಹುಡುಕಾಡ್ತಾ ಇದ್ರು ಕೂಡ ಎಸ್ಐಟಿ ಅಧಿಕಾರಿಗಳ ಬಲೆಗೆ ಮಾತ್ರ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಈ ಎಲ್ಲಾ ತೀರ್ಮಾನಗಳನ್ನ ತೆಗೆದುಕೊಳ್ಳಲಾಗಿದೆ. ಬ್ಯಾಂಕ್ ಖಾತೆಗಳ ವಿವರವನ್ನ ಈಗಾಗಲೇ ಸಂಗ್ರಹಿಸ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ Anantharamaiah. Anantharam, good morning. Yes, finally ಈಗ ಸಂಸದ prajwal revanna ಬಂಧನಕ್ಕೆ ವಾರೆಂಟ್ ಕೂಡ ಜಾರಿಯಾಗಿದೆ. ಮತ್ತೊಂದು ಕಡೆ ಆತನ ಪಾಸ್ಪೋರ್ಟ್ ರದ್ದತಿ ಇರಬಹುದು, ಹಾಗೆ ಆರ್ಥಿಕವಾಗಿ ಕಟ್ಟಿ ಹಾಕೋದಕ್ಕೆ ಬ್ಯಾಂಕ್ ವಹಿವಾಟು ಸ್ಥಗಿತಕ್ಕೂ ಕೂಡ ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಈಗ ಈ ಒಂದು ಅಶ್ಲೀಲ ವಿಡಿಯೋ ಪ್ರಕರಣ ಮತ್ತು ಪೆನ್ ವಿಚಾರದಲ್ಲಿ ಯಾವ ಬಳಿಕ prajwal revanna ಮೊದಲಿಗೆ ಅವರು ಏನು
ಅನಂತರಾಮ್, ನಿಮ್ ಧ್ವನಿ ನಮಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡ್ತೀವಿ. ಎಸ್, ಒಟ್ಟಾರೆಯಾಗಿ ಬೆಳ್ಳಂಬೆಳಗ್ಗೆ ಸಿಕ್ಕಿರುವಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ ಇದು. ಪ್ರಜ್ವಲ್ ರೇವಣ್ಣನ ವಿರುದ್ಧ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಲೈಂಗಿಕ ಕಿರುಕುಳ ಅತ್ಯಾಚಾರ ಪ್ರಕರಣದ ಆರೋಪಿಯಾಗಿರುವ ಹಾಸನ ಸಂಸದ prajwal revanna ವಿರುದ್ಧ ಈಗ ಅರೆಸ್ಟ್ ಅರೆಸ್ಟ್ ವಾರೆಂಟ್ ಕೂಡ ಜಾರಿಯಾಗಿರುವಂಥದ್ದು. ಈ ಕುರಿತಾಗಿ ಕೋರ್ಟ್ ಕೂಡ ಆದೇಶವನ್ನ ಹೊರಡಿಸಿದೆ. ಪ್ರಜ್ವಲ್ ವಿರುದ್ಧದ ಪ್ರಕರಣಗಳ ತನಿಖೆಯನ್ನ ನಡೆಸ್ತಾ ಇರುವಂತಹ ಎಸ್ I T ತಂಡ ಈಗ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ ಈ ತನಿಖೆಯನ್ನ ಅಂತಾನೆ ಹೇಳಬಹುದು. ಈಗಾಗಲೇ ಎಸ್ I T ಅಧಿಕಾರಿಗಳು ಸತತ ಇಪ್ಪತ್ತೈದು ಒಂದು ತಿಂಗಳಿನಿಂದ ನಿರತರಾಗಿದ್ದಾರೆ ಈ ಪ್ರಕರಣದಲ್ಲಿ. ಇನ್ನು ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಬೇಕು ಅಂತ ಇನ್ನಿಲ್ಲದ ಕಸರತ್ತುಗಳನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಪ್ರಜ್ವಲ್ ರೇವಣ್ಣನ ಸುಳಿವು ಮಾತ್ರ ಇದುವರೆಗೂ ಸಿಕ್ಕಿಲ್ಲ. ಹೀಗಾಗಿ ಫೈನಲಿ ಈಗ ಆತನ ಬ್ಯಾಂಕ್ ವಹಿವಾಟನ್ನ ಸ್ಥಗಿತಗೊಳಿಸೋದಕ್ಕೆ, ಅಂದ್ರೆ ಎಲ್ಲ ಬ್ಯಾಂಕ್ ಅಕೌಂಟ್ಗಳನ್ನ ಕೂಡ ಬ್ಲಾಕ್ ಮಾಡೋದಕ್ಕೆ ಎಸ್ I T ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗಾಗಲೇ ಬ್ಯಾಂಕ್ ಖಾತೆಗಳ ವಿವರಗಳನ್ನ ಕೂಡ ಸಂಗ್ರಹಿಸ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು ಅಂತ ಹೇಳಲಾಗಿದೆ. ಎಲ್ಲ ಖಾತೆಗಳ ವಹಿವಾಟನ್ನ ಸ್ಥಗಿತಗೊಳಿಸಲು ಪ್ರಕ್ರಿಯೆ ಕೂಡ ಆರಂಭ ಮಾಡಿದ್ದಾರೆ ಈಗಾಗಲೇ ಎಸ್ I T ಅಧಿಕಾರಿಗಳು ಅನ್ನೋದು ಕೂಡ ಗೊತ್ತಾಗಿದೆ. ಎಸ್, ನಮ್ಮ ಪ್ರತಿನಿಧಿ ಲೈನ್ ನಲ್ಲಿದ್ದಾರೆ. S Anantharam, over to you.
Madhumala, ಏನಂದ್ರೆ ಈ ಒಂದು prajwal revanna ಅವರ ಒಂದು ಅವರ ಒಂದು ಬಂಧನ ಕೂಡ ಎಸ್ I ಟಿಗೆ ಒಂದು ದೊಡ್ಡ ಚಾಲೆಂಜ್ ಆಗಿದೆ ಅಂತಲೇ ಹೇಳ್ಬೋದು. ಈಗಾಗ್ಲೇ ಏನು ರೆಡ್ ರೆಡ್ ಕಾರ್ನರ್ ಅನ್ನ ಹೊರಡಿಸಿದ್ರು ಕೂಡ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಹೀಗಾಗಿ ಎಸ್ I T ಅಧಿಕಾರಿಗಳು ನಿನ್ನೆ ದಿನ ಏನು ಶನಿವಾರ ದಿನ ನಲವತ್ತೆರಡನೇ ಎ ಸಿ ಎಂ ಸಿ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಹಾಕಿದ್ರು, ಅವ್ರನ್ನ ಬಂಧನಕ್ಕೆ ವಾರೆಂಟ್ ಅನ್ನ ಜಾರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಹೀಗಾಗಿ ನಿನ್ನೆ ನ್ಯಾಯಾಲಯ ಎ ಸಿ ಎಂ ಸಿ ನ್ಯಾಯಾಲಯದಲ್ಲಿ prajwal revanna ಬಂಧನಕ್ಕೆ ವಾರೆಂಟ್ ಅನ್ನ ಹೊರಡಿಸಿದರೆ ಹೊರಡಿಸಿದರೆ ಇದು ಒಂದು ರೀತಿಯಾಗಿ ಎಸ್ I ಟಿಗೆ ಮೊದಲ ಹೆಜ್ಜೆ ಅಂತಲೇ ಹೇಳ್ಬೋದು. ಆ ನಿಟ್ಟಿನಲ್ಲಿ ಇವಾಗಲೇ ಎಸ್ I T ಕಾರ್ಯಪ್ರವೃತ್ತರಾಗಿದೆ. ಇದರ ಜೊತೆಗೆ ಮತ್ತೊಂದು ಮಹತ್ವದ ಘಟನೆ ಏನಪ್ಪಾ ಅಂದ್ರೆ, ಈಗಾಗಲೇ ಪ್ರಜ್ವಲ್ ಅವರು ವಿದೇಶದಿಂದ ಎರಡ್ ಮೂರು ಬಾರಿ ಏನು ಭಾರತಕ್ಕೆ ಬರುವ ನಿಟ್ಟಿನಲ್ಲಿ ಟಿಕೆಟ್ ಅನ್ನು ಕೂಡ ಬುಕ್ ಮಾಡಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಿದ್ದು ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗ್ತಾ ಇತ್ತು ಅವರ ಒಂದು ಬಂಧನಕ್ಕೆ. ಹೀಗಾಗಿ ಮತ್ತೆ ಏನು ಆ ಒಂದು ಆ ಬಂಧನದ ನಿಟ್ಟಿನಲ್ಲಿ ಈಗಾಗ್ಲೇ ಇವರು ಏನು ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರಿಂದಾಗಿ ಕೋರ್ಟ್ ಕೂಡ ಈಗಾಗ್ಲೇ ಪರ್ಮಿಷನ್ ನ ಕೊಟ್ಟಿದ್ರಿಂದಾಗಿ ಮತ್ತಷ್ಟು ಇದಕ್ಕೆ ಒಂದು ಬಲ ಬಂದಿದೆ ಅಂತಲೇ ಹೇಳ್ಬೋದು ಎಸ್ I ಟಿಗೆ. ಈಗ ಎಸ್ I T ಆ ನಿಟ್ಟಿನಲ್ಲಿ ಮೊದಲನೇದಾಗಿ ಏನ್ ನಿಷ್ಕ್ರಿಯಗೊಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗ್ಲೇ ಏನು ಅವರು ವಿದೇಶದಿಂದ ಇಟ್ಕೊಂಡು ಟಿಕೆಟ್ ಬುಕ್ ಮಾಡುವಂತಹ ವ್ಯವಹಾರವನ್ನ ಬ್ಯಾಂಕ್ ಖಾತೆಯಿಂದ ಮಾಡ್ತಿದ್ರಾಗಿ ಅವ್ರಿಗೆ ಮೂಲ ಏನು ಆ ಒಂದು ಅಮೌಂಟ್ ಎಲ್ಲಿ ಹೋಗ್ತಾ ಇದೆ ಅದನ್ನೇ ಒಂದು ಬಂದ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವ್ರಿಗೆ ಹಿನ್ನಡೆ ಆಗುತ್ತೆ. ಆ ನಿಟ್ಟಿನಲ್ಲಿ ಸ್ವಲ್ಪ ನಾವು ಕಾರ್ಯಪ್ರವೃತ್ತರಾಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಬ್ಯಾಂಕ್ ಖಾತೆಯನ್ನು ನಿಷ್ಕ್ರಿಯಗೊಳಿಸಲು ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಆ ನಿಟ್ಟಿನಲ್ಲಿ ಬ್ಯಾಂಕ್ ಅಧಿಕಾರಿಗಳ ಜೊತೆ ಜೊತೆ ಚರ್ಚೆಯನ್ನ ಮಾಡಿ ಅಥವಾ ಸರ್ಕಾರದ ಮಟ್ಟದಲ್ಲಿ ಚರ್ಚೆಯನ್ನ ಮಾಡಿ ಅವರ ಬ್ಯಾಂಕ್ ಖಾತೆಯನ್ನು ನಿಷ್ಕ್ರಿಯ ಮಾಡೋ ನಿಟ್ಟಿನಲ್ಲಿ ಕೂಡ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಈಗ ಏನು ಎಸ್ I T ಅಧಿಕಾರಿಗಳಿಗೆ ವಾರೆಂಟ್, ಬಂಧನದ ವಾರೆಂಟ್ ಅನ್ನ ಕೋರ್ಟ್ ಕೊಟ್ಟಿರುವಂತದ್ದು ಒಂದ್ ರೀತಿ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಈಗ ಎಸ್ I T ಅವರು ಮುಂದಿನ ಒಂದು ತನಿಖೆಯನ್ನ ಕೈಗೊಳ್ಳಿದ್ದಾರೆ. ಅವರು ವಿದೇಶದಿಂದ ಭಾರತಕ್ಕೆ ಬಂದ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ವಾರೆಂಟ್ ನೀಡಿರೋದ್ರಿಂದ ಅವ್ರು ಯಾವುದೇ ಸಮಯದಲ್ಲಿ ಬಂದ್ರು ಕೂಡ ಅವ್ರನ್ನ ಇಮಿಡಿಯೇಟ್ ಆಗಿ ಕಸ್ಟಡಿಗೆ ತಗೊಳ್ಳೋವಂತಹ ಒಂದು ತನಿಖೆ ನಡೀತಾ ಇದೆ. ಈ ಒಂದು ಕಾರಣದಿಂದಲೇ ಪ್ರಜ್ವಲ್ ಅವರು ಎರಡು ಮೂರು ಬಾರಿ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡಿದ್ದು ಕೂಡ ಭಯ, ಬಂಧನದ ಭೀತಿಯಿಂದ ಅವರು ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ದು ಇದೇ ಕಾರಣಕ್ಕೋಸ್ಕರ. ಬಟ್ ಏನೇ ಆದ್ರೂನು ಒಂದ್ ಸ್ವಲ್ಪ ತಡ ಆಗ್ಬೋದೇ ಹೊರತು, ಆದ್ರೆ ಅವರು ಯಾವುದೇ ಸಮಯದಲ್ಲಿ ಭಾರತಕ್ಕೆ ಬಂದ ಕೂಡ್ಲೇನೆ ಅವ್ರನ್ನ ಈಗ ಕಸ್ಟಡಿಗೆ ತಗೊಂಡು ತನಿಖೆಯನ್ನ ಮುಂದುವರಿಸಬಹುದು. Madhumala.
Yes, thank you Anantharam ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಪ್ರಜ್ವಲ್ ತಮ್ಮ ಬ್ಯಾಂಕ್ ಖಾತೆಗಳಿಂದ ವಹಿವಾಟು ನಡೆಸ್ತಾ ಇರೋದು ಈಗಾಗಲೇ ಅಧಿಕಾರಿಗಳ ಗಮನಕ್ಕೂ ಕೂಡ ಮಾಹಿತಿ ಬಂದಿದೆ. ಸೊ ಹೀಗಾಗಿ ಆತನ ಬ್ಯಾಂಕ್ ಖಾತೆಗಳನ್ನ ನಿಷ್ಕ್ರಿಯಗೊಳಿಸಿದ್ರೆ ಹಣಕ್ಕಾಗಿ ಅವರನ್ನ ಅವರು ಬೇರೆಯವರನ್ನ ಸಂಪರ್ಕ ಮಾಡುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಸೊ ಆ ಸಂದರ್ಭದಲ್ಲಿ prajwal revanna ಆಗ ಅವರು ಎಲ್ಲಿದ್ದಾರೆ ಅನ್ನೋದರ ಕುರಿತಾಗಿ ಒಂದು ಸಣ್ಣ ಸುಳಿವಾದ್ರೂ ಇತ್ತ ಅಧಿಕಾರಿಗಳಿಗೆ, ಎಸ್ I T ಟೀಮ್ಗೆ ಸಿಗಬಹುದು ಅನ್ನೋ ನಿರೀಕ್ಷೆ ಕೂಡ ಇದೆ. ಸೊ ಹೀಗಾಗಿ ಪ್ರಜ್ವಲ್ಗೆ ಸಂಬಂಧಪಟ್ಟ ಎಲ್ಲಾ ಬ್ಯಾಂಕ್ ಖಾತೆಗಳ ವಿವರಗಳನ್ನ ಈಗಾಗಲೇ ಎಸ್ I T ಅಧಿಕಾರಿಗಳು ಕೂಡ ಸಂಗ್ರಹಿಸ್ತಾ ಇದ್ದಾರೆ. ಕಾದು ನೋಡಬೇಕು ಮುಂದಿನ ದಿನಗಳಲ್ಲಿ ಏನೆಲ್ಲ ತಿರುವುಗಳನ್ನ ಪಡೆದುಕೊಳ್ಳುತ್ತೆ ಈ ಪ್ರಕರಣ, ಹಾಗೆ ಯಾವಾಗ ಬಂಧಿಸ್ತಾರೆ, ಈ ಎಲ್ಲಾ ಪ್ರಕ್ರಿಯೆಗಳು ಮುಗಿದ ಮೇಲೆ ಆತನ ಬಂಧನ ಯಾವಾಗ ಆಗುತ್ತೆ, ಏನು ಎತ್ತ ಅನ್ನೋದರ ಕುರಿತಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.